ಮಗು ಹತ್ತೊಂಬತ್ತನೇ ತಾರೀಕು ಹೊರಟಿದ್ದ, ಇಪ್ಪತ್ತು ಟ್ರೈನ್. ಅಯ್ಯೋ, ನನ್ಗೆ ಒಂದೇ ಮಗು ಅಬ್ಬ್ಯಾ ಗಂಡಂದೇ ನನ್ನ ಪಾಪಿ. ಅಯ್ಯೋ ದೇವ್ರೆ, ಈ ಸಂಕಟ ಎಲ್ಲಿ ನಡ್ಸ್ಕೊಂಬ. ಅಯ್ಯೋ ದೇವ್ರೆ,
ಮನೆ
ನನ್ನ ಹೊಟ್ಟಿ ಕಲ್ ತುಂಬ್ರಿ ಅಲ್ಲ ದೇವ್ರೆ. ನನ್ನ ಮೊಮ್ಮಳು ನನ್ನ ಮಗು ಒಂದು ಹುಟ್ಟಿತ್ತಲ್ಲ, ನನ್ನ ಮಗಿನ ಕಣ್ಣಿಗೆ ಇತ್ತಲ್ಲ ದೇವ್ರ. ಅಯ್ಯೋ
ಮನೆಯೆಲ್ಲ ಅವರೇ ನೋಡ್ಕೊತಿದ್ದದಮ್ಮ.
ಹೌದಾ, ಮಿಲಿಟ್ರಿ ಸೇರಕ್ಕೂ ಲೋನ್ ಮಾಡಿ ಇಬ್ರು ಅಕ್ಕ ದಿಕ್ಕಳಿ ಮದಿ ಮಾಡ್ದ, ಜಾಗು ತಕೊಂಡ, ಅವನ್ ಮದಿ ಮಾಡ್ಕೊಂಡ. ನನ್ನ ಮಗು ಹುಟ್ಟಿ ನನ್ನ ಒಬ್ಬಳ ಮಗಳು ಕಾಯಿ ಪೇಟ್ರೆ ದುಡ್ದ ನನ್ನ ಮಗಿ ಬರ ಕಲಿಸಿ, ಅಕ್ಕನ ಮಗಳು ಅವನು ಕ್ವಾಟದ ಶಾಲೆಗೆ ಸೇರ್ಸ್ಕೊಂಡಳಿ. ಅಲ್ಲಿ ಸೇರಿಸಿ ಎರಡು ಮೂರನೇ ಕ್ಲಾಸ್ ಶಾಲೆಗೆ ಹೋಪತ್ತಿಗೆ ನಾನು ಆರ್ಮಿಗೆ ಹೋತಿ ಅಂದ. ನಾನು ನನಗೆ ಗಂಡು ಬೇಕಂದಳಿ. ನಾನು ಸ್ವಾಮಿ ಅಣ್ಣಪ್ಪ ನಂಗೆ ಗಂಡು ಹುಟ್ರೆ ನಂಗೆ ಅಣ್ಣಪ್ಪ ಅಂದು ಹೆಸ್ರು ಇಡ್ತಿ ಅಂದೆ. ನನ್ನ ದೇವರೇ ಕೊಟ್ರ ಇಬ್ರು ಹೆಣ್ಮಕ್ಳು ಹುಟ್ಟಕ್ಕೂ ಗಂಡಿನ ಕೊಟ್ರ ಕೊಟ್ಟು ನನ್ನ ಹೊಟ್ಟೆ ಕಲ್ಲು ಮಣ್ಣು ತುಂಬ್ರಲ್ಲ ದೇವ್ರೇ. ಅಯ್ಯೋ
ಮಿಲಿಟ್ರಿಗೆ ಹೋಗ್ಬೇಕು ಅಂತಾನೆ ಉಮೇದ ಅವರಿಗೆ.
ಅಯ್ಯೋ ಅಯ್ಯೋ, ನನ್ನ ಮಗು ಏನು ಹೇಳ್ರಿ ನಂಗೆ ತಂದು ಕೊಟ್ಟನಲ್ಲ ದೇವ್ರೇ, ಇನ್ಯಾರು ತಂದು ಕೊಡ್ತರು?